ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿಗೆ ಸತ್ಯ ಗೊತ್ತಾಗಿದೆ. ಬಹು ದೊಡ್ಡ ಸತ್ಯ ಗೊತ್ತಾದ ದೃಷ್ಟಿಯ ಬಹು ಬಹುದೊಡ್ಡ ಸತ್ಯವನ್ನ ಇಲ್ಲಿ ದತ್ತಾಬಾಯಿಗೆ ತಿಳಿಸೋದ್ರ ಜೊತೆಗೆ ಅವಳ ಪ್ರೀತಿಯ ಸತ್ಯವನ್ನ ಕೂಡ ತಿಳಿಸಿಬಿಟ್ಲ. ಏನಾಯ್ತು ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿಗೆ ಯಾವಾಗ ಇಂಪಿನ ಒಂದು ಪ್ರಪೋಸಲ್ನ ರಿಜೆಕ್ಟ್ ಮಾಡಿ ಇಂಥ ನೌಟಂಕಿ ಆಟನ ನನ್ನ ಮುಂದೆ ಇಟ್ಕೋಬೇಡ, ನನ್ಗೆ ಯಾವುದೇ ಹೆಣ್ಮಕ್ಳು ಪ್ರೀತಿ ಇದು ಯಾವುದನ್ನು ಕೂಡ ನಂಬೋದಿಲ್ಲ, ಇಷ್ಟು ದಿನ ನನ್ನ ಮೇಲೆ ಪ್ರೀತಿ ಇರಲಿಲ್ಲ ನಿನಗೆ ಹೇಗೆ ಆಲ್ ಆಫ್ ಅ ಸಡನ್ ಬರೋಕ್ಕೆ ಸಾಧ್ಯ, ನಿನಗಿರುವುದು ನನ್ನ ಮೇಲೆ ಪ್ರೀತಿಯಲ್ಲ, ನಾನು ನಿನ್ನ ಮಾತನ್ನ ಕೇಳಿದೆ ರೆಸ್ಪೆಕ್ಟ್ ಮಾಡಿದೆ ಅನ್ನೋ ಒಂದೇ ಕಾರಣಕ್ಕೆ ನೀನು ನನ್ನ ಇಷ್ಟಪಡ್ತಿದ್ಯಾ, ಒಮ್ಮೆಲೆ ನಾನು ನಿನ್ನ ರೆಸ್ಪೆಕ್ಟ್ ಮಾಡಿಲ್ಲ, ನಿನ್ನ ನಿರ್ಧಾರಕ್ಕೆ ವಿರುದ್ಧ ಆದೆ ಅನ್ನೋದು ಗೊತ್ತಾದರೆ ಖಂಡಿತ ನೀನು ಆ ಕ್ಷಣನೇ ನನ್ನ ಬಿಟ್ಟು ಹೋಗಬೇಕು ಅಂತ ಅನ್ಕೋತೀಯ. ಇಂಥ ಒಂದು ಪ್ರೀತಿ ಮೇಲೆ ನಂಬಿಕೆ ಇಲ್ಲ, ನಾನು ಮನೆಯವ್ರಿಗೋಸ್ಕರ ಮದುವೆ ಆಗ್ತಿರೋದು ಹೊರದು ಹೊರತಾಗಿ ನನ್ನಿಂದ ಪ್ರೀತಿ ನಿರೀಕ್ಷೆ ಮಾಡಬೇಡ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮನಸ್ಥಿತಿಯಿಂದಾಗಿ ಇಂಪನಾಗಿ ಅವಮಾನ ಆಗತ್ತೆ, ಎಲ್ವೂ ಕೂಡ ಆಗತ್ತೆ, ಆ ಕಡೆ ಶರುಗೂ ಕೂಡ ಶಾಕ್ ಆಗತ್ತೆ. Because ಕಬ್ನ ಕಾದಾಗಲೇ ಬಡಿಬೇಕು ಅಂತ ಶರು ಈ ಪ್ಲಾನ್ ಮಾಡಿ ಇಂಪನ ಇಂದ ಪ್ರಪೋಸ್ ಮಾಡಿಸಿದ್ಲು. ಆದ್ರೆ ಇಲ್ಲಿ ಎಲ್ವೂ ಕೂಡ ಉಲ್ಟಾ ಹೊಡೆದ್ಬಿಟ್ಟದ. ಈ ಕಡೆ ಶರು ಪ್ಲಾನ್ ಉಲ್ಟಾ ಹೊಡೆದಿರೋದ್ರಿಂದ ಆಕೆ ತುಂಬಾನೇ ಅಪ್ಸೆಟ್ ಆಗಿದ್ದಾಳೆ. ಏನಪ್ಪಾ ಇದು, ಏನಾಗ್ತದೆ, ನನ್ನ ಪ್ಲಾನ್ ಉಲ್ಟಾ ಹೊಡಿತಲ್ಲ, ಏನ್ ಮಾಡ್ಲಿ ನಾನು ಅಂತ. ಈ ಕಡೆ ಇಂಪನ ಕೂಡ ಯಾವುದೇ ಕಾರಣಕ್ಕೂ ದತ್ತ ಅವರು ನನ್ನನ್ನ ಒಪ್ಕೊಳ್ಳೋದಿಲ್ಲ, ನಿಜ ಹೇಳಬೇಕು ಅಂದ್ರೆ ನೀವು ಈ ಮದ್ವೆನ ಆಗೋದಕ್ಕೆ ಬಿಡೋಲ್ಲ ಅಂತ ಗೊತ್ತು, ಮತ್ತೆ ನನ್ನ ಮತ್ತೆ ತಿಲಕ್ನ ಮದ್ವೆ ಮನೆಯಿಂದಾನೇ ಓಡಿಸ್ತೀರಾ ಅಂತನೂ ಗೊತ್ತು, ನಾವಿಬ್ರು ಓಡೋಗೋಕೆ ಹೆಲ್ಪ್ ಮಾಡ್ತೀರಾ ಅಂತನೂ ಗೊತ್ತು, ಆದ್ರೂ ಇದೆಲ್ಲ ಯಾಕೆ ಅಂತ ಕೇಳ್ತಿದ್ದಾಳೆ. ಅದು ಯಾಕೆ ಏನು ನಿನಗೆ ಬೇಕಾಗಿಲ್ಲ, ನಾನು ಏನೇ ಮಾಡ್ತಿದ್ದೀನಿ ಅಂದರೂ ಅದಕ್ಕೊಂದು ಕಾರಣ ಇರತ್ತೆ, ಮದುವೆ ನಿಲ್ಲಿಸ್ತೀನಿ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂದರೂ ಅಲ್ಲಿ ಇನ್ನೇನೋ ನನ್ನ ಉದ್ದೇಶ ಇರತ್ತೆ ಅಂತ ಶರಾವತಿ ಹೇಳ್ತಿದ್ದಾಗ ಅವರ ಗಂಡನ್ಗೆ ಇಲ್ಲಿ ಇಂಪನ ಲವ್ ಸ್ಟೋರಿ ಗೊತ್ತಾಗತ್ತೆ. ಅನ್ಕೊಂಡೆ ಏನಪ್ಪಾ ಇದು ಮದ್ವೆನೇ ಮಾಡ್ಸೋಕೆ ಮುಂದಾಗದಿರೋ ಈ ಶರು ಹೇಗ್ ಮದ್ವೆ ಮಾಡಿಸ್ತಿದ್ದಾಳೆ ದತ್ತುದನ್ನ ಅಂತ. ಇವಾಗ ಗೊತ್ತಾಗ್ತದೆ ಇಂಪನ ಯಾರನ್ನೋ ಪ್ರೀತಿ ಮಾಡ್ತಿದ್ದಾಳೆ ಅಂತ ವಿಷಯ ಗೊತ್ತಿದ್ದು ಕೂಡ ದತ್ತನ ಬಾಳಲ್ಲಿ ಆಟ ಆಡ್ಬೇಕು ಅಂತ ಅನ್ಕೊಂಡಿದ್ಯಾ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನ್ನ ಆಟ ನಡೆಯೋದಿಲ್ಲ, ನನಗೂ ಕೂಡ ನಿನ್ನ ಆಟ ನೋಡಿ ನೋಡಿ ಸಾಕಾಗೋಗಿದೆ ಅಂತ ಹೇಳ್ತಾರೆ. ಏನ್ ಮಾಡ್ಕೋತೀಯ, ಹೋಗಿ ದತ್ತನ್ಗೆ ಹೇಳ್ತೀಯ? ನೀನ್ ದತ್ತಂಗೆ ಹೇಳಿದ ಮಾತ್ರಕ್ಕೆ ಸಾಕ್ಷಿ ಪುರಾವೆ ಹೇಳ್ದೆ ಅವ್ನು ನಂಬ್ತಾನೆ ಅನ್ಕೊಂಡಿದ್ಯಾ? ದೇವ್ರೇ ಬಂದು ನನ್ನ ವಿರುದ್ಧ ಹೇಳಿದ್ರು ಕೂಡ ಅವ್ನು ನಂಬೋದಿಲ್ಲ. ನೀನು ಒಂದ್ ಪಕ್ಷ ಹೇಳಿದ್ರು ಕೂಡ ಇಂಪನ ಮತ್ತೆ ಆ ತಿಲಕ್ ಬದುಕಿರ್ತಾರೆ ಅನ್ಕೊಂಡಿದ್ಯಾ? ಅವ್ರ ಜೀವ ನಿನ್ನ ಕೈಲಿದೆ, ಯೋಚನೆ ಮಾಡು ಅಂತಾರೆ. ಇಂಪನ ಕೂಡ ಕೇಳ್ಕೊಂಡಾಗ ಮೌನವಾಗ್ಬೇಕಾಗತ್ತೆ ಮೇಷ್ಟ್ರು ಕೂಡ. ಈ ಕಡೆ ದೃಷ್ಟಿ ಕೂಡ ದತ್ತಾಬಾಯಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾಳೆ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದಯವಿಟ್ಟು ನೀವು ಇಂಪನ ಅಮ್ಮನ ಪ್ರೀತಿಸೋಕೆ ಶುರು ಮಾಡಿ, ಈ ರೀತಿ ಮದುವೆ ಆಗ್ತೀನಿ ಅಪ್ಪ ಅಮ್ಮಂಗೋಸ್ಕರ ಅಂತ ಹೇಳಿದ್ರೆ ಅವ್ರ ಬದುಕು ಏನಾಗಬೇಕು, ಅವ್ರಿಗೂ ಕೂಡ ಅವ್ರದ್ದೇ ಆಸೆ ಆಕಾಂಕ್ಷೆಗಳು ಇರುತ್ತಲ್ವಾ ಅಂದಾಗ, ನಾನು ಏನೇ ಮದುವೆ ಆಗ್ತಿರೋದು ಅಮ್ಮ ಅಕ್ಕನಿಗೋಸ್ಕರನೇ ಹೊರತು ಯಾವುದೇ ಪ್ರೀತಿಯಿಂದ ಅಲ್ಲ ಅಂದಾಗ ಈ ರೀತಿ ಹೇಳಿದ್ರೆ ಯಾರ ಮನಸ್ಸು ಮನಸ್ಸಿಗೆ ತಾನೇ ನೋವಾಗೋದಿಲ್ಲ. ನಿಜವಾಗ್ಲೂ ಕೂಡ ಅವ್ರಿಗೂ ಅವ್ರದ್ದೇ ಆದ ಆಸೆ ಕನಸುಗಳು ಇರ್ತಾವೆ ಅಲ್ವಾ ಅಂತ ದೃಷ್ಟಿ ಹೇಳಿದಾಗ ಖಂಡಿತ ಅವಳ ಮದುವೆ ಆದಮೇಲೆ ಹೇಗಿರಬೇಕು ಆಗಿರ್ಬೋದು, ಅವಳಿಗೆ ಏನು ಬೇಕು ಏನು ಎಲ್ಲವನ್ನ ಕೂಡ ನಾನು ಮಾಡ್ತೀನಿ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ ಅಂತ ದತ್ತಾಬಾಯಿ ಹೇಳೋದಕ್ಕೆ ಅದೆಲ್ಲ ಅವಶ್ಯಕತೆ ಇಲ್ಲ. ಒಂದು ಹೆಣ್ಣಿಗೆ ಬೇಕಾಗಿರೋದು ಗಂಡನ ಪ್ರೀತಿ, ಗಂಡನ ಪ್ರೀತಿನೇ ಇಲ್ಲ ಅಂದಮೇಲೆ ಆಸ್ತಿ ಅಂತಸ್ತು ಕಟ್ಕೊಂಡು ಏನಾಗಬೇಕು?
ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮದುವೆನೇ ಬೇಡ ಅಂತ ಹೇಳ್ಬೇಕಾಗತ್ತೆ ಅಂತ ದತ್ತಾಬಾಯಿ ಹೇಳಿದಾಗ ಏನ್ ಮಾತಾಡ್ತಿದ್ರ? ಮದ್ವೆ ಬೇಡ ಅಂತ ಹೇಳಿ ಅಂತ ಹೇಳ್ತಿಲ್ಲ. ನಿಮ್ಮ ಮನಸ್ಸಲ್ಲಿ ನೀವು ಒಂದು ಕೋಟೆ ಕಟ್ಕೊಂಡ್ಬಿಡಿದ್ರ. ಅಹಂಕಾರಿಗಳು, ಹೆಣ್ಮಕ್ಳು ಮುದ್ದಾಗಿರೋರು ಅವ್ರು ಯಾರು ಕೂಡ ಸರಿ ಇಲ್ಲ, ಅವರು ದ್ರೋಹಿಗಳು, ಪ್ರೀತಿ ಅನ್ನೋದೇ ಸುಳ್ಳು ಅಂತ ಯಾಕೆ ರೀತಿ ಅನ್ಕೋತಿದ್ರ ಅಂದಾಗ ನಿಯತ್ತಾಗಿ ಪ್ರೀತಿ ಮಾಡೋ ಹುಡುಗಿರು ಇರ್ತಾರೆ ಅಂತ ನನಗೂ ಕೂಡ ಗೊತ್ತಿದೆ ಅಂತ ದತ್ತಾಬಾಯಿ ಹೇಳ್ತಾರೆ. ಮತ್ತೆ ನಿಮ್ಮ ಮನಸ್ಸನ್ನ ಚೇಂಜ್ ಮಾಡ್ಕೊಳ್ಳಿ, ನೀವೇ ನಿಮ್ಮ ಮನಸ್ಸಿಗೆ ಕಡಿವಾಣ ಹಾಕೋತಿದ್ರ. ಇಂಪನ ಅವ್ರ ಮೇಲೆ ಪ್ರೀತಿ ಬಂದ್ರು ಅದು ಮಾಡಬಾರ್ದು ಅಂತ ಅನ್ಕೋತಿದ್ರ. ದಯವಿಟ್ಟು ಈಗ ನೀವು ಪ್ರೀತಿ ಇದ್ದು ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ, ನಂತರನಾದ್ರೂ ಪ್ರೀತಿ ಆಗ್ಬಹುದಲ್ವಾ, ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತಷ್ಟೇ ಹೇಳ್ತಿರೋದು ಸಾವ್ಕಾರ. ಸೀಮಾ ಅದು ನಿಜವಾಗ್ಲೂ ಪ್ರೀತಿ ಅಲ್ಲ ಅಂದಾಗ ನಾನು ನಿಜವಾಗ್ಲೂ ಕೂಡ ಅವಳನ್ನ ಪ್ರೀತಿಸಿದ್ದೆ, ಆದ್ರೆ ನನಗೆ ದ್ರೋಹ ಆಯ್ತು ಅಂತ ಹೇಳ್ತಿದ್ದಾರೆ ಇಲ್ಲಿ ದತ್ತಾಬ. ನೀವು ಪ್ರೀತಿಸಿದ್ರಿ, ಆದ್ರೆ ಸೀಮಾ ನಿಮ್ಗೆ ಪ್ರೀತಿಸ್ಲಿಲ್ಲ, ಅವರು ನಿಮ್ಗೆ ಮೋಸ ಮಾಡಿದ್ದು. ಮೋಸಗಾತಿನ ನೆನಪು ಮಾಡ್ಕೊಂಡಿದ್ದೆ ಇಡೀ ನಿಮ್ಮ ಬದುಕನ್ನ ಯಾಕೆ ಕಳ್ಕೊತಿದ್ರ? ಇಂಪನ ಅಮ್ಮ ಪ್ರೀತಿನ ಯಾಕೆ ಬಿಟ್ಕೊಡ್ತಿದ್ರ? ದಯವಿಟ್ಟು ನಿಷ್ಕಲ್ಮಶವಾದ ಪ್ರೀತಿನ ಒಪ್ಕೊಳ್ಳಿ, ನಿಮ್ಮ ಬದುಕು ಚೆನ್ನಾಗಿರತ್ತ. ಅದನ್ನೇ ಅಮ್ಮವರು ಕೂಡ ಬಯಸೋದು ಅಂತ ದೃಷ್ಟಿ ಒಂದಷ್ಟು ಬುದ್ಧಿ ಹೇಳಿದ್ಮೇಲೆ ದತ್ತಾಬಾಯಿ ಕೂಡ ಪ್ರಯತ್ನಕ್ಕೆ ಮುಂದಾಗೋಣ ಅಂತ ನಿರ್ಧಾರ ಮಾಡ್ತಾರೆ. ಸರಿ ಆಯ್ತು, ಮನೆಗೆ ಹೋಗೋಣ ಅನ್ಕೊಂಡ್ರೆ ಇಲ್ಲಿ ಕನಕಾಂಬ್ರ ಹೂವು ಇರುತ್ತೆ. ಅಲ್ಲಿ ರತ್ನಮ್ಮ ಇದ್ರು ಈಗ ಇಲ್ವೇ ಇಲ್ವಲ್ಲ, ಹೂ ತಗೋಬೇಕಿತ್ತು ಅಂದಾಗ ಸರಿ ಹೋಗಿ ತಗೋ ಅಂತ ದತ್ತಾಬಾಯಿ ಕಳಿಸ್ತಾರೆ ದೃಷ್ಟಿನ. ನಂತರ ರತ್ನಮ್ಮವ್ರು ಇದ್ರಲ್ಲ ಅಂದಾಗ ಅವಳಿಗೆ ಎರಡು ದಿನದಿಂದ ಹುಷಾರಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಊರು ಮಾರೋ ಹೆಂಗಸು ಜೊತೆಗೆ ನನ್ ಕನಕಾಂಬ್ರ ಬೇಕಿತ್ತು ಅಂದಾಗ ಇಲ್ಲಿ ಸಿಗೋದಿಲ್ಲ, ಗೇಟ್ ಹತ್ರ ಸಿಗುತ್ತೆ, ಹೋಗಿ ತಗೊಳ್ಳಿ ಅಂದಾಗ ಗೇಟ್ ಹತ್ರ ಹೋದ್ರೆ ಅಲ್ಲಿ ತಿಲಕ ನನ್ನ ಹುಡುಗಿಗೆ ಕನಕಾಂಬ್ರ ಅಂದ್ರೆ ಇಷ್ಟ ಅಂತ ಇರೋ ಬರೋದನ್ನೆಲ್ಲ ತಗೊಂಡ್ಬಿಡ್ತಾರೆ. ಅದನ್ನ ನೋಡಿದ್ದೆ ದೃಷ್ಟಿಗೆ ಶಾಕ್ ಆಗುತ್ತೆ. ಏನಿದು ನಮ್ಮ ಹುಡುಗಿ ಅಂತೆಲ್ಲ ಹೇಳ್ತಿದ್ರಲ್ಲ, ಯಾರಿರ್ಬೋದು ಅಂತ ಅನ್ಕೊಂಡೆ ವಾಪಸ್ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ, ಎಲ್ಲರೂ ಊಟ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ಇಂಪನಾಗೆ ನಾನೇ ಬಡಿಸ್ತೀನಿ ಅಂತ ಇಂಪನಾನ ಕೂರಿಸ್ತಾರೆ. Because ಇಂಪನ ನಾನೇ ಬಡಿಸ್ತೀನಿ ಅಂತ ಹೇಳಿದ್ರು. ನಂತರ ಇಂಪನ ಕೂತ್ ಕೂತಿದ್ದಾಗೆ ತಲೆಯಲ್ಲಿರೋ ಕನಕಾಂಬ್ರ ಹೂವನ್ನ ನೋಡಿದ್ದೆ ದೃಷ್ಟಿಗೆ ಗಾಬರಿ ಆಗುತ್ತೆ. ಏನಪ್ಪಾ ಇದು ಕನಕಾಂಬ್ರ ಹೂವು ಎಲ್ಲೂ ಕೂಡ ಸಿಗೋದಿಲ್ಲ ಅಂತ ಹೇಳಿದ್ರು, ಅಮ್ಮವ್ರಿಗೆ ಹೇಗೆ ಕನಕಾಂಬ್ರ ಹೂವು ಸಿಕ್ತು? ನಾನು ಕೂಡ ಮನೆಗೆ ತಂದಿಲ್ಲ ಅನ್ಕೊಂಡೆ, ನಿಮ್ಗೆ ಹೇಗೆ ಸಿಕ್ತು, ಇಲ್ಲಿ ಎಲ್ಲಿ ಸಿಕ್ತು ಇಂಪನ ಅಮ್ಮವ್ರೆ ನಿಮ್ಗೆ ಕನಕಾಂಬ್ರ ಹೂವು ಅಂತ ದೃಷ್ಟಿ ಕೇಳಿದಾಗ ದೇವ್ರ ಮನೇಲಿತ್ತು, ಪ್ರಸಾದ ಸಿಕ್ತು, ಹಾಗಾಗಿ ಮುಟ್ಕೊಂಡೆ ಅಂದಾಗ ನಾನು ಮುಟ್ಸೇ ಇಲ್ವಲ್ಲ ಅಂತ ಗಾಬರಿ ಆಗ್ತಾಳೆ. ಅಲ್ಲಿ ತಿಲಕ್ ಅವ್ರು ಕೂಡ ಕನಕಾಂಬ್ರ ಹೂವು ತಗೋತಿದ್ರು, ನನ್ನ ಹುಡುಗಿಗೆ ಇಷ್ಟ ಎಲ್ಲಾನು ಕೂಡ ಕೊಟ್ಬಿಡಿ ಅಂತ. ಅಲ್ಲಿ ಬಿಟ್ರೆ ಎಲ್ಲೂ ಕನಕಾಂಬ್ರ ಹೂವು ಸಿಗೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಇಂಪನ ಅವ್ರ ತಲೆ ಮೇಲೆ ಕನಕಾಂಬ್ರ ಹೂವು ಇದೆ ಅಂದ್ರೆ ಏನರ್ಥ, ತಿಲಕ್ ಅವರು ಮತ್ತೆ ಇಂಪನ ಅಮ್ಮ ಪ್ರೀತಿ ಮಾಡ್ತಿದಾರ ಅಂತ ಅನ್ಕೋತಾಳೆ. ಜೊತೆಗೆ ತಿಲಕ್ ಅವತ್ತು ನನ್ನ ಹುಡುಗಿ ಇಂಪನ ಅಂತ ಹೇಳಿದ್ದು ಎಲ್ವನ ಕೂಡ ದೃಷ್ಟಿ ನೆನಪು ಮಾಡ್ಕೋತಾಳೆ. ಅಲ್ಲೂ ಕೂಡ ಇಂಪನ ನಾ ತಿಲಕ್ ಅಲ್ಲೇ ಕಣ್ಸನೆ ಮಾಡ್ತಿರೋದು, ಹೂವ ತೋರಿಸ್ತಿರೋದು, ಇಂಪನ ಎಲ್ವನ ಕೂಡ ಅಬ್ಸರ್ವ್ ಮಾಡಿದ್ದೆ. ಈ ಕಡೆ ಶಾಕ್ ಆಗಿ ಕೈಯಲ್ಲಿರೋ ಒಂದು ಊಟನೂ ಬೆಳೆಸ್ಬಿಡ್ತಾಳೆ. ಏನು ಸರಿಯಾಗಿ ಊಟ ಮಾಡಿಲ್ವಾ, ಏನ್ ಶಕ್ತಿನೂ ಇಲ್ವಾ ಅಂತ ಶರಾವತಿ ರೇಗ್ತಿದ್ದಾರೆ. ಈ ಕಡೆ ದೃಷ್ಟಿ ಏನಾಯ್ತು ನಿನ್ಗೆ ಅಂತ ದತ್ತಾಬಾಯಿ ಕೇಳಿದಕ್ಕೆ ತಲೆ ಸುತ್ತ ಬಂತು ಅಷ್ಟೇ ಅಂದಾಗ, ಅಮ್ಮ ಹೋದಾಗಿಂದ ಎಲ್ಲ ಕೂಡ ನೀನೇ ಕೆಲಸ ಮಾಡ್ತಿದ್ಯಾ, ಅದಕ್ಕೆ ನಿನ್ಗೆ ತಲೆ ಸುತ್ತು ಬರ್ತದೆ, ಹೋಗಿ ರೆಸ್ಟ್ ಮಾಡು ಮನೆಗೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಇಲ್ಲಿ ನಾನು ಕೂಡ ಹೊರಡ್ತೀನಿ ಅಂತ ದೃಷ್ಟಿ ಹೊರಡ್ತಾಳೆ. ಬಟ್ ಅವಳು ಎಲ್ಲೂ ಹೋಗೋದಿಲ್ಲ. ನಂತರ ಆ ಕಡೆ ಬಜರಂಗಿ ಕನ್ಸಲ್ಲಿ ಬಂದಿದ್ದಾನೆ. ಅವ್ನಿಗೆ ಯಾಕೆ ನಾನು ಅಷ್ಟು ಸಾಫ್ಟ್ನ ತೋರಿಸ್ತಿದ್ದೀನಿ ಅಂತ ನೇತ್ರ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಬಜರಂಗಿ ಹತ್ರ ಬಂದಿದ್ದು, ಅವಳನ್ನ ನೀನು ಯಾಕೆ ಆಗ ಕೋಪ ಮಾಡ್ಕೊಂಡೆ, ಈಗ ಇಷ್ಟು ಸಾಫ್ಟಾಗಿ ಮಾತಾಡ್ತಿದ್ಯಾ ಅಂದಾಗ ನೀನು ಹೇಗೆ ಅನ್ಕೋತೀಯ ಹಾಗೆ ಅಂತ ಹೇಳ್ತಿರೋದು ಬಜರಂಗಿ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ನೇತ್ರ ಕನ್ಫ್ಯೂಷನ್ ಆಗ್ತಿರೋದು. ನಂತರ ಬಜರಂಗಿನ ಆಕೆ ಪ್ರೀತಿ ಮಾಡ್ತಿರೋದು ಎಲ್ಲವೂ ಕೂಡ ನೇತ್ರಾಗೆ ಅರ್ಥ ಆಗ್ತಿದೆ, ನಾನು ಬಜರಂಗಿನ ಲವ್ ಮಾಡ್ತಿದ್ದೀನಿ ಅಂತ. ಆ ಕಡೆ ಇಂಪನ ಮತ್ತೆ ತಿಲಕ್ ಇಬ್ರು ಕೂಡ ಮಾತನಾಡ್ತಿರ್ತಾರೆ. ಎಲ್ಲ ಕೂಡ ಅನ್ಕೊಂಡ್ರು ನೀನು ದತ್ತಾಬಾಯಿಗೆ ಪ್ರಪೋಸ್ ಮಾಡ್ತಿದ್ಯಾ ಅಂತ, ಆದರೆ ನೀನು ಪ್ರೀತಿನೇ ಹೇಳಿದ್ದು ನನಗೋಸ್ಕರ ಅಂತ ನನಗೆ ಮಾತ್ರ ಗೊತ್ತಾಯ್ತು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದೆ ದೃಷ್ಟಿ ಶಾಕ್ ಆಗ್ತಾಳೆ. ಹಾಗಿದ್ರೆ ಇಂಪನ ಅಮ್ಮೋರು ದತ್ತ ಸಾಹೇಬ್ರಿಗೆ ಮೋಸ ಮಾಡ್ತಿದಾರ? ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಇದಾಗಬಾರ್ದು. ಆಲ್ರೆಡಿ ಸಾಹುಕಾರರಿಗೆ ಒಂದು ಹುಡುಗಿಯಿಂದ ಮೋಸ ಆಗಿ ಅವ್ರಿಗೆ ಎಷ್ಟು ನೋವು ಅನುಭವಿಸ್ತಿದ್ದಾರೆ, ಮತ್ತೆ ಆ ನೋವು ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಆಗಬಾರ್ದು ಅಂತ ಹೇಳಿ ಇಲ್ಲಿ ಅನ್ಕೋತಿದ್ದಾಳೆ. ದೃಷ್ಟಿ. ಇಲ್ಲ, ಈ ವಿಶ್ವನ ನಾನು ಮೊದಲು ಹೇಳಲೇಬೇಕು ಅಂತ ದೃಷ್ಟಿ ನಿರ್ಧಾರ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೆ ದತ್ತನ್ಗೆ ವಿಶ್ವ ಹೇಳಬೇಕು ಅಂತ ಹೋಗ್ತಾಳೆ. ಜೊತೆಗೆ ದೇವಸ್ಥಾನದಲ್ಲಿ ಕೂಡ ಒಂದು ಪ್ರೀತಿನ ಕಳ್ಕೊಂಡಿರೋ ನೋವು ಏನು ಅನ್ನೋದು ನನಗೂ ಕೂಡ ಗೊತ್ತಿದೆ, ಪ್ರೀತಿ ಕಳ್ಕೊಂಡವ್ರಿಗೆ ಗೊತ್ತು ಅಂತ ಹೇಳಿ ತನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಅನ್ಕೋತಾಳೆ. ಬಟ್ ಹೇಳ್ಕೊಳ್ಳೋದಿಲ್ಲ ದತ್ತಾಬಾಯಿ ಜೊತೆ. ಈ ಕಡೆ ದತ್ತಾಬಾಯಿಗೆ ಹೋಗಿದ್ದ ಇಂಪನ ದೃಷ್ಟಿಯ ಸತ್ಯವನ್ನ ಹೇಳೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಹೇಳ್ತಾಳ ಅಥವಾ ಯಾರು ಅವಳನ್ನ ತಡಿಬಹುದು? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.